ಜಗತ್ತನ್ನೆಲ್ಲ ಯಾವುದು ವ್ಯಾಪಿಸಿಕೊಂಡಿದೆಯೋ ಅದನ್ನು ತನ್ನ ಕರ್ಮದ ಮೂಲಕ ಉಪಾಸನೆ ಮಾಡುವವನು ಸಿದ್ಧಿ ಪಡ್ಕೊಳ್ತಾನೆ ಅಂತ. ಅಂದರೆ ನಿನ್ನ ಕರ್ತವ್ಯವನ್ನು ನೀನು ಮಾಡುವುದೇ ಭಗವಂತನ ಉಪಾಸನೆ. ಸ್ವಧರ್ಮ ಒಳ್ಳೆಯದು ಪರಧರ್ಮಕ್ಕಿಂತ ಅಂತ. ಇಲ್ಲಿ ಸ್ವಧರ್ಮ ಪರಧರ್ಮ ಅನ್ನೋದನ್ನು ಬೇರೆ ಕಡೆಗೆಲ್ಲ ಅದು ಹಿಂದೂ ಧರ್ಮ, ಮುಸ್ಲಿಂ ಧರ್ಮ, ಕ್ರಿಶ್ಚಿಯನ್ ಧರ್ಮ ಅಂತೆಲ್ಲ ತಗೊಂಡಿದ್ದಾರೆ.
ಅದು ಮಹಾತ್ಮ ಗಾಂಧೀಜಿ ಹೇಳಿದ್ದಾರೆ, ಸ್ವಧರ್ಮದಲ್ಲೇ ಸಾಯೋದು ಶ್ರೇಯಸ್ಕರ, ಪರಧರ್ಮದಲ್ಲಿ ಹೋಗಿ, ಈ ಥರದ್ದೆಲ್ಲ ಬಂದ್ಬಿಟ್ಟಿದೆ.
ಅದು ಹಾಗಲ್ಲ. ಅದು ಇದೆಲ್ಲವನ್ನ ಹೇಳಿದ್ದೇನೆ. ಇದಾದ ಮೇಲೆ ನೀನೇನು ಮಾಡಬೇಕು ಅಂದರೆ ವಿಮರ್ಶೈತ ದಶೇಷೇಣ, ಇದನ್ನು ಅಶೇಷವಾಗಿ ವಿಮರ್ಶೆ ಮಾಡು ಅಂತ. ಅಂದರೆ ಇದರಲ್ಲಿ ಒಂದು ಅಂಶವನ್ನೂ ಬಿಡದೆ ನೀನು ವಿವೇಚನೆಗೆ, ನಿನ್ನ ವಿಮರ್ಶೆಗೆ ಒಳಪಡಿಸು. ನಾನು ಹೇಳಿದ್ದನ್ನು ಎಲ್ಲವನ್ನೂ ನಿನ್ನ ವಿಮರ್ಶೆಗೆ ಒಳಪಡಿಸ್ಕೋ. ಯಥೇಚ್ಛಸಿ ತಥಾಕುರು, ಆಮೇಲೆ ನಿನಗೆ ಏನು ಮಾಡಬೇಕು ಅಂತ ಅನ್ಸತ್ತೋ ಅದನ್ನು ಮಾಡು.
ನನಗನ್ಸ ಇದು this the most beautiful part ಅಲ್ವಾ?
ನಿಜವಾಗಿಯೂ ನಿಜವಾಗಿಯೂ ಎಲ್ಲಿ ಯೋಗೇಶ್ವರನಾದ krishna ಇದ್ದಾನೋ, ಎಲ್ಲಿ ಧನುರ್ಧರನಾದ ಅರ್ಜುನ ಇದ್ದಾನೋ, ಅಲ್ಲಿಯೇ ಸಂಪತ್ತು, ಅಲ್ಲಿಯೇ ವಿಜಯ ಮತ್ತು ಅಲ್ಲಿಯೇ ನಿಜವಾದ ನೀತಿ ಇರೋದು ಅಂತ ಹೇಳ್ತಾನೆ.
ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು CA Dayanand Bongale stock market training institute, Rajajinagar, Bengaluru. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು, the secrets of Mahabharata ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಇದು ಗೌರೀಶ್ ಅಕ್ಕಿ ಸ್ಟುಡಿಯೋದ ಪ್ರಸ್ತುತಿ. ನಮ್ಮ ಜೊತೆಗಿದ್ದಾರೆ ವಿದ್ವಾನ್ ಜಗದೀಶ್ ಶರ್ಮಾ ಸರ್. ಸರ್, ನಿಮಗೆ ಸ್ವಾಗತ, ನಮಸ್ಕಾರ.
ನಮಸ್ತೆ.
ಮಹಾಭಾರತದಲ್ಲಿ ಗೀತ ಪರ್ವದಲ್ಲಿದ್ದೀವಿ. ಗೀತ ಪರ್ವದಲ್ಲಿ ನಾವೀಗ ಕೊನೆಯ ಅಧ್ಯಾಯದಲ್ಲಿದ್ದೀವಿ. ಅದುವೇ ಮೋಕ್ಷ ಸನ್ಯಾಸ ಯೋಗ. ಮೋಕ್ಷ ಸನ್ಯಾಸ ಯೋಗದ ಮತ್ತೊಂದು ಸಂಚಿಕೆಗೆ ನಿಮಗೆಲ್ಲ ಸ್ವಾಗತ ಸರ್.
ಸುಖದ ಮೂರು ವಿಧ ಯಾವುದು ಅಂತ krishna ಹೇಳ್ತಾನೆ. ಅಂದರೆ ಅವನೀಗ ಮೂರು ವಿಧವನ್ನೇ ಹೇಳ್ಕೊಂಬಂದಿದ್ದಾನೆ ಹಿಂದಿನ ಅಧ್ಯಾಯದಿಂದ. ಅಂದರೆ ಮಾಡುವ ಎಲ್ಲವೂ ಅಥವಾ ಅನುಭವಿಸುವ ಎಲ್ಲವೂ ಒಂದೇ ಅಲ್ಲ ಅನ್ನೋ ತರಹದಲ್ಲಿ ಸಾತ್ವಿಕ, ರಾಜಸ, ತಾಮಸ ಅಂತ. ಇದರಲ್ಲಿ ಇವಾಗ ಸುಖ, ಸುಖತ್ಯಾಗ ಅಂದರೆ ಫಲತ್ಯಾಗ ಅಂತೆಲ್ಲ ಬರ್ತಾ ಇತ್ತಲ್ಲ, ಈ ಫಲ ಇದೆಯಲ್ಲ ಅದರಲ್ಲೂ ಮೂರು ಥರ ಇದೆ ಅಂತ. ಎತ್ತದಗ್ರೆ ವಿಷಮಿವ ಪರಿಣಾಮೇ ಮೃತೋಪಮಂ ತತ್ಸುಖಂ ಸಾತ್ವಿಕಂ ಪ್ರೋಕ್ತಂ ಆತ್ಮಬುದ್ಧಿ ಪ್ರಸಾದಜಂ ಅಂತ. ಸಾತ್ವಿಕ ಸುಖ ಹೇಗಿರುತ್ತೆ ಅಂದರೆ ಮೊದಲು ವಿಷದಂತೆ ಇರುತ್ತಂತೆ, ಪರಿಣಾಮದಲ್ಲಿ ಅಮೃತದಂತೆ ಇರುತ್ತಂತೆ.
ಓಕೆ ಓಕೆ,
ಅದು ಸಾತ್ವಿಕ ಸುಖ ಅಂತ ಹೇಳ್ತಾನೆ.
ಔಷಧ ಕುಡ್ದಾಗೆ ಅಂತ ಹೇಳ್ಬೋದು. ತಕ್ಷಣ ಕೊಳೆಯುವ ಒಂದು ಉದಾಹರಣೆ ಅಂದರೆ. ಬೇರೆ ಕೆಲಸಗಳು ಹಾಗೆ ಇರುತ್ತೆ. ಉದಾಹರಣೆಗೆ ವಿದ್ಯಾರ್ಥಿಯೊಬ್ಬ ಕಷ್ಟಪಟ್ಟರೆ ನಾಳೆ ಯಶಸ್ಸು ಸಿಗತ್ತೆ ಅನ್ನೋ ಥರ ಇದೆ. ವಿದ್ಯಾರ್ಥಿಯೊಬ್ಬ ಅಂತೇನು, ಕೆಲಸ ಮಾಡುವ ಎಲ್ಲರೂ ಅಂತ. ಈಗ ನಾವಿಷ್ಟು ಕೆಲಸ ನಾವು ಇದನ್ನು ಮಾಡ್ತೀವಿ ಅನ್ನುವಾಗ ನಮಗೂ ಸಾಕಷ್ಟು ಪರಿಶ್ರಮ ಇರುತ್ತೆ.
ಎಲ್ಲರೂ, ಹೌದು
ಇದೇನು ಆರಾಮಾಗಿ ಕುತ್ಕೊಂಡು ಮಾಡ್ತಾ ಇರೋ ಥರ ಇರಲ್ವಲ್ಲ. ಇಷ್ಟೆಲ್ಲ ಆದಮೇಲೆ ಆ ಕೆಲಸದ ಯಶಸ್ಸಿದೆಯಲ್ಲ, ಅದೊಂದು ಸಂತೋಷ ಕೊಡುತ್ತಲ್ಲ, ಅದು ಸಾತ್ವಿಕವಾದದ್ದು ಅಂತ, ಸಾತ್ವಿಕ ಸುಖ ಅಂತ. ವಿಷಯೇಂದ್ರಿಯ ಸಂಯೋಗಾದ್ಯತ್ತದಗ್ರೇ ಮೃತೋಪಮಂ ಪರಿಣಾಮೇ ವಿಷಮಿವ ತತ್ಸುಖಂ ರಾಜಸಂಸ್ಮೃತಂ. ಮೊದಲು ಅಮೃತದಂತೆ ಇರುತ್ತೆ, ಪರಿಣಾಮದಲ್ಲಿ ವಿಷದಂತೆ ಇರುತ್ತೆ, ಇದು ರಾಜಸ ಸುಖ ಅಂತ. ಇದಕ್ಕೆ ಅವನೇನು ಹೇಳ್ತಾನೆ, ವಿಷಯೇಂದ್ರಿಯ ಸಂಯೋಗ ಅಂತ ಒಂದನ್ನು ಸೇರಿಸ್ತಾನೆ. ಕಣ್ಣು ಅನ್ನೋದು ಇಂದ್ರಿಯ, ದೃಶ್ಯ ಅನ್ನೋದು ಅದರ ವಿಷಯ. ಈ ವಿಷಯ ಇಂದ್ರಿಯ ಇದೆರಡರ ಸಂಯೋಗ ಆಗತ್ತೆ ಅದರಲ್ಲಿ. ಅದರಿಂದಾಗಿ ಏನೋ ಒಂದು ಅದರಲ್ಲಿ ನಮಗೇನು ಬೇಕಾದ್ದಿಲ್ಲ, ನಮಗೆ ಖುಷಿ ಕೊಡೋದಿಲ್ಲ ಅಂಥದ್ದೇನೋ ಒಂದು ನೋಡ್ತೀವಿ, ಅಂಥದ್ದೇನೋ ಒಂದು ಕೇಳ್ತೀವಿ, ಅಂಥದ್ದೇನೋ ಒಂದು ತಿಂತೀವಿ ಅಂತ ಅಂದಾಗ ಈ ಇಂದ್ರಿಯಕ್ಕೆ ಅದು ಚೆನ್ನಾಗಿದೆ ಅಂತ ಅನ್ಸತ್ತೆ. ಭಾಳ ಸ್ಪಷ್ಟ ಉದಾಹರಣೆ ನಾಲಿಗೆಗೆ ತಗೋಬೋದು ಇದನ್ನು.
ಹೌದು.
ರುಚಿ ಅಂತ ಅನ್ಸತ್ತೆ, ಆರೋಗ್ಯ ಕೆಡತ್ತೆ. ರುಚಿ ಅಂತ ಅನ್ಸತ್ತೆ, ಆರೋಗ್ಯ ಕೆಡತ್ತೆ. ರುಚಿ ಅಂತ ಅನಿಸುವಾಗ ಅಮೃತ ಅಂತ ಅನಿಸಿದೆ, ಅದು ಆರೋಗ್ಯ ಕೆಟ್ಟಾಗ ಗೊತ್ತಾಗತ್ತೆ ಅದು ವಿಷ ಅಂತ ಅಂತ. ಇದಕ್ಕೆ ಕಾರಣ ಏನು ಅಂದರೆ ಇಂದ್ರಿಯಕ್ಕೆ ಅದು ಇಷ್ಟ ಆಗಿದೆ, ಹಾಗಾಗಿ ಅಮೃತ ಅಂತ ಅನ್ನಿಸ್ತು. ಆದರೆ ಅದು ನಮಗೆ ಬೇಕಾಗಿರೋದಲ್ಲ ಅದು ಅಂತ. ಇಂತಹ ಸುಖ ಇದೆಯಲ್ಲ, ಇದು ರಾಜಸ ಸುಖ ಅಂತ. ಪ್ರಾಯಶಃ ನಾವು ಬಹಳ ಇದನ್ನು ಗಮನಿಸೋದು, ನಾವು ದೊಡ್ಡವರು ಗಮನಿಸೋದು ನಾಲಿಗೆ ರುಚಿಯಲ್ಲೇ ಇದನ್ನು ಇದು ಮಾಡ್ಕೊಳ್ಳೋದು. ಮಕ್ಕಳು ನೋಟ, ಕೇಳುವಿಕೆ ಎಲ್ಲದರಲ್ಲೂ ಮಾಡ್ಕೋತಾರೆ, ಏನೋ ನೋಡ್ತಾರೆ, ಏನೋ ಕೇಳ್ತಾರೆ. ಅಥವಾ ಈಗ ಹಲವು ತರಹದಲ್ಲಿ ಬೇರೆ ಬೇರೆ ಥರ ಈ ಡ್ರಗ್ಗು, ಇನ್ನೊಂದು ಅತಿಯಾದ ಮದ್ಯಪಾನವೋ ಇನ್ನೇನೇನೋ ಇರುತ್ತಲ್ಲ, ಅವುಗಳಲ್ಲೆಲ್ಲ ಹೀಗೆ ಅಂತ ಅವ್ರಿಗೆ ಅವಾಗ ಖುಷಿ ಅಂತಲೇ ಅನಿಸಿದೆ ಅಲ್ವಾ ಅದು ಅಂತ. ಯದಗ್ರೇ ಚಾನುಬಂಧೇ ಚ ಸುಖಂ ಮೋಹನ ಮಾತ್ಮನಃ ನಿದ್ರಾಲಸ್ಯ ಪ್ರಮಾದೋತ್ತಂ ತತ್ತಾಮಸಮುದಾಹೃತಂ. ಇದೊಂದು ತಾಮಸ ಸುಖ ಹೇಗಿರುತ್ತೆ ಅಂದರೆ, ಅದು ಆರಂಭದಲ್ಲೂ ಕೊನೆಗೂ ವಾಸ್ತವವಾಗಿ ಅದರಲ್ಲಿ ಸುಖವೇ ಇಲ್ಲ, ಆದರೆ ಸುಖದ ಭ್ರಮೆ ಹುಟ್ಟಿಸತ್ತೆ ಅದು.
ಓಕೆ
ಈಗಲೂ ಸುಖ ಅನ್ಸತ್ತೆ, ಆಮೇಲೂ ಸುಖ ಅನ್ಸತ್ತೆ ಅಂತ. ಅವನು ಹೇಳ್ತಾನೆ ನಿದ್ರೆ, ಆಲಸ್ಯ ಮತ್ತು ಪ್ರಮಾದ ಅಂತ ಮೂರು ಹೇಳ್ತಾನೆ. ಅದಕ್ಕೆ ಉದಾಹರಣೆಯಾಗಿ ಒಂದು, ಈ ನಮಗೆ ಬೇಕಾದ ನಿದ್ರೆ ಅಲ್ಲ, ಈಗ ಅತಿ ನಿದ್ರೆ ಅಂತ ಇರುತ್ತಲ್ಲ, ನಿದ್ರೆ ಮಾಡುವಾಗಲೂ ಖುಷಿ ಅಂತ ಅನ್ಸುತ್ತೆ, ನಿದ್ರೆ ಮಾಡಿದ್ಮೇಲೂ ಖುಷಿಯಾಗಿದ್ದೇನೆ ಅನ್ನೋ ಥರನೇ ಫೀಲ್ ಆಗುತ್ತೆ.
ಓಕೆ ಹ್ಞೂ ಹ್ಞೂ ಹ್ಞೂ
ಆದರೆ ಅದು ಕಾರ್ಯ ಹಾಳು ಮಾಡುತ್ತೆ, ಬದುಕಿನಲ್ಲಿ ಏನು ಕೆಲಸ ಮಾಡದೇ ಇರೋ ಹಾಗೆ ಮಾಡುತ್ತೆ. ಎರಡನೇದು ಆಲಸ್ಯ. ಅದು ಆಲಸ್ಯ ಕೂತ್ಕೊಂಡಾಗಲೂ ಅಷ್ಟೇ, ಆಮೇಲೂ ಅಷ್ಟೇ, ಅವನು ಸುಖವಾಗಿದ್ದೀನಿ ಅಂತಲೇ ಅಂದ್ಕೊಂಡಿರ್ತಾನೆ, ಆದರೆ ಏನೂ ಆಗಿರೋದಿಲ್ಲ. ಇನ್ನೊಂದು ಪ್ರಮಾದ ಅಂತ, ತಪ್ಪು ಮಾಡೋದು ಅಂತ, ತಪ್ಪು ಕ್ರಿಯೆಗಳು. ಇದು ಮೂರರಲ್ಲಿ ಏನು ಸುಖ ಸಿಗತ್ತೋ ಅದು ಭ್ರಮೆ ಹುಟ್ಟಿಸತ್ತೆ, ಅದು ವಾಸ್ತವವಾಗಿ ಸುಖವೇ ಅಲ್ಲ, ಎರಡೂ ಕಡೆಗೂ ಸುಖ ಅಲ್ಲ. ರಾಜಸದಲ್ಲಿ ಹಾಗಲ್ಲ, ಸುಖ ಇದೆ ಅದು ಆರಂಭದಲ್ಲಾದರೂ. ಈಗ ತಿನ್ನುವಾಗ ಇದು ರುಚಿ ಅಂತ ಅನ್ಸಿದೆಯಲ್ಲ, ಅದು ಭ್ರಮೆ ಅಲ್ಲ, ಅದು ರುಚಿ ಹೌದು, ಪರಿಣಾಮ ರುಚಿ ಅಲ್ಲ.
ಅದರ ಪರಿಣಾಮ ಅಂತ. ತಾಮಸದಲ್ಲಿ ಹಾಗಲ್ಲ, ಇದು ಯಾವಾಗಲೂ ಅದು ಸುಖ ಅಲ್ಲ, ಆದರೆ ಈಗಲೂ ಸುಖ ಅನ್ಸುತ್ತೆ, ಕೊನೆಗೂ ಸುಖ ಅಂತ ಅನ್ಸುತ್ತೆ ಅನ್ನೋ ಥರ ಆಗಿಬಿಡತ್ತೆ ಅಂತ. ಹಾಗಾಗಿ ಇದು ಸುಖದ ಮೂರು ವಿಧ ಅಂತ ಹೇಳ್ತಾ, ಈ ಎಲ್ಲ ಕರ್ಮ ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಇಷ್ಟು ಹೇಳಿದ್ನಲ್ಲ, ಹೇಳಿದ ಮೇಲೆ ಏನು ಮಾಡ್ತೀರಿ ನೋಡಿ ಅಂತ ಈ ಸುಖದ ವಿಷಯ ಹೇಳೇ ಬಿಡ್ತಾನೆ ಅಂತ. ಅಂದರೆ ಏನನ್ನು ಬಯಸ್ತೀರಿ ನೀವು ಅಂತ ಅಂತ ಅಲ್ಲಿಗೆ ಹೋಗಿ ನಿಲ್ಲೋದು ಎಲ್ಲಿ ಅಂತ ಅಂದರೆ ಏನನ್ನು ಬಯಸ್ತೀರಿ ನೀವು ಅಂತ. ಅಂದರೆ ಈಗ ಅದು ಕಷ್ಟದಲ್ಲಿ ಕಷ್ಟ ಇದ್ದರೂ ಆಗ್ಬೋದು, ಇಷ್ಟ ಆಗದೇ ಇದ್ದರೂ ಆಗ್ಬೋದು, ಪರಿಣಾಮ ಚೆನ್ನಾಗಿರುತ್ತೆ ಅನ್ನೋ ತರಹದ್ದನ್ನು ಬಯಸ್ತೀರಾ, ಅಥವಾ ಈಗ ಚೆನ್ನಾಗಿದ್ರೆ ಸಾಕು ಮುಂದೆ ಏನಾದರೂ ಹಾಕ್ಕೊಳ್ಳಿ ಅನ್ನೋದನ್ನು ಬಯಸ್ತೀರಾ, ಅಥವಾ ಯಾವುದು ಚೆನ್ನಾಗಿದೆ ಅಂತಲೇ ಗೊತ್ತಿಲ್ಲದೆ ಚೆನ್ನಾಗಿದೆ ಅನ್ನೋ ಭ್ರಮೆಲೆ ಬದುಕಿ ಮುಗಿಸ್ತೀರಾ ಅನ್ನುವ ಮೂರನ್ನು ಕೊಟ್ಟು ಮುಂದುವರಿತಾನೆ ಅವನು. krishna ತನ್ನ ಕೊನೆ ಕೊನೆಯ ಮಾತುಗಳನ್ನು ಆಡ್ತಾನೆ. ಎಲ್ಲ ಅಧ್ಯಾಯಗಳಲ್ಲಿ ಹೇಳಿದಾಗೆ ಎಲ್ಲ ಶ್ಲೋಕಗಳನ್ನು ಇಲ್ಲಿ ವ್ಯಾಖ್ಯಾನಿಸ್ತಾ ಹೋಗಿಲ್ಲ. ಯತಃ ಪ್ರವೃತ್ತಿರ್ಭೂತಾನಾಂ ಏನ ಸರ್ವಮಿದಂ ತತಂ ಸ್ವಕರ್ಮಣ ತಮಭ್ಯರ್ಚ್ಯ ಸಿದ್ಧಿಂ ವಿಂದತಿ ಮಾನವಃ ಅಂತ. ಅಂದರೆ ಮನುಷ್ಯನ ಸಿದ್ಧಿಯಲ್ಲಿ ಮನುಷ್ಯನ ಯಶಸ್ಸು ಯಾವುದು, ಯಶಸ್ಸು ಎಲ್ಲಿ ಪಡಿತಾನೆ ಅನ್ನೋದಕ್ಕೆ ಅವನು ಹೇಳ್ತಾನೆ, ಯಾವುದರಿಂದ ಜಗತ್ತಿನ ಸೃಷ್ಟಿಯಾಗಿದೆಯೋ, ಜಗತ್ತನ್ನೆಲ್ಲ ಯಾವುದು ವ್ಯಾಪಿಸಿಕೊಂಡಿದೆಯೋ ಅದನ್ನು ತನ್ನ ಕರ್ಮದ ಮೂಲಕ ಉಪಾಸನೆ ಮಾಡುವವನು ಸಿದ್ಧಿ ಪಡ್ಕೊಳ್ತಾನೆ ಅಂತ. ತನ್ನ ಕರ್ಮ ಅಂದರೆ ತನ್ನ ಕರ್ತವ್ಯ ಯಾವುದೋ ಅದು, ಸ್ವಕರ್ಮಣ ಅಂತ, ತನ್ನ ಕರ್ತವ್ಯ ಯಾವುದೋ ಅದು ಅಂತ. ಅಂದರೆ ಇಲ್ಲಿ ಅಲ್ಲಿ ಯಾವುದರಿಂದ ಸೃಷ್ಟಿಯಾಗಿದೆಯೋ ಯಾವುದು ವ್ಯಾಪಿಸಿದೆಯೋ ಅಂದರೆ ಪರಮಾತ್ಮನನ್ನು ಹೇಳ್ತಾ ಇದ್ದಾನೆ, ಭಗವಂತನನ್ನು ಹೇಳ್ತಾ ಇದ್ದಾನೆ. ಭಗವಂತನನ್ನು ಉಪಾಸನೆ ಮಾಡಬೇಕು. ಭಗವಂತನ ಉಪಾಸನೆಯಿಂದ ಅವನಿಗೇನು ಸಿಗಬೇಕು ಅದು ಸಿಗತ್ತೆ, ಅಂದರೆ ಸಾತ್ವಿಕ ಸುಖ ಸಿಗತ್ತೆ. ಆ ಸುಖ ಸಿಗೋದಕ್ಕೆ ಕಾರಣವಾಗೋದು ಯಾವುದು ಅಂತ ಅಂದರೆ ತನ್ನ ಕರ್ಮ ಅಂತ. ತನ್ನ ಕರ್ಮ ಅಂದರೆ ತಾನು ಮಾಡಬೇಕಾದ ಕರ್ಮ, ಸ್ವಕರ್ಮ ಅಂದರೆ ಅವನವನ ಕರ್ತವ್ಯ ಯಾವುದೋ ಅದನ್ನು ಅವನು ಮಾಡಬೇಕು ಅಂತ. ಅಂದರೆ ನಿನ್ನ ಕರ್ತವ್ಯವನ್ನು ನೀನು ಮಾಡುವುದೇ ಭಗವಂತನ ಉಪಾಸನೆ.
ಓ ಸೂಪರ್.
ನಿನ್ನ ಕರ್ತವ್ಯವನ್ನು ನೀನು ಮಾಡೋದೇ ಭಗವಂತನ ಉಪಾಸನೆ ಅಂತ. ಶ್ರೇಯಾನ್ ಸ್ವಧರ್ಮೋ ವಿಗುಣ ಪರಧರ್ಮಾತ್ ಸ್ವನುಷ್ಠಿತಾತ್ ಸ್ವಭಾವ ನಿಯತಂಕರ್ಮ ಕುರುವನ್ನಾಪ್ನೋತಿ ಕಿಲ್ಬಿಷಂ. ಸ್ವಧರ್ಮ ಒಳ್ಳೆಯದು ಪರಧರ್ಮಕ್ಕಿಂತ ಅಂತ. ಇಲ್ಲಿ ಸ್ವಧರ್ಮ ಪರಧರ್ಮ ಅನ್ನೋದನ್ನು ಬೇರೆ ಕಡೆಗೆಲ್ಲ ಅದು ಹಿಂದೂ ಧರ್ಮ, ಮುಸ್ಲಿಂ ಧರ್ಮ, ಕ್ರಿಶ್ಚಿಯನ್ ಧರ್ಮ ಅಂತೆಲ್ಲ ತಗೊಂಡಿದ್ದಾರೆ.
ಅದು ಮಹಾತ್ಮ ಗಾಂಧೀಜಿ ಹೇಳಿದ್ದಾರೆ, ಸ್ವಧರ್ಮದಲ್ಲೇ ಸಾಯೋದು ಶ್ರೇಯಸ್ಕರ, ಪರಧರ್ಮದಲ್ಲಿ ಹೋಗಿ ಈ ಥರದ್ದೆಲ್ಲ ಬಂದ್ಬಿಟ್ಟಿದೆ.
ಅದು ಹಾಗಲ್ಲ ಅದು. ಆಮೇಲೆ ಇಲ್ಲಿ ನಿಧನಂ ಅನ್ನೋದಕ್ಕೆ ನಿಧನ ಅಂತ ಅಲ್ಲಿದೆ. ನಿಧನ ಅಂದರೆ ಸಾಯೋದು ಅಂತಲ್ಲ, ಇರೋದು ಅಂತ ಅರ್ಥ ಅಲ್ಲಿ, ಅದರಲ್ಲಿ ನೆಲೆ ನಿಲ್ಲೋದು ಅಂತ ಅರ್ಥ.
ಹೌದಾ?
ಹಾಂ, ಇಲ್ಲಿ ಏನು ಹೇಳ್ತಾರೆ ಅಂದರೆ, ಇಲ್ಲಿ ಧರ್ಮ ಅಂತ ಅವನು ಹೇಳ್ತಾ ಇರೋದು ಅವನವನು ಏನು ಮಾಡಬೇಕಾಗಿದೆಯೋ ಅದನ್ನು ಅಂತ, ಕರ್ತವ್ಯ ಅಂತಿದೆಯಲ್ಲ ಅದನ್ನೇ ಹೇಳ್ತಾನೆ.
ಕರ್ತವ್ಯ.
ಅವನ ಏನು ಕರ್ತವ್ಯ ಇದೆ ಅದು ಅವನ ಧರ್ಮ, ಅವನು ಅದನ್ನು ಮಾಡಬೇಕು ಅಲ್ವಾ? ಅದು ನಿನ್ನ ಧರ್ಮ ಅಂತಲೇ ಬರುತ್ತಲ್ಲ. ಅದರಲ್ಲಿ ಈಗ ಇನ್ನೊಬ್ಬನದು ಚಂದ ಅಂತ ಅನ್ಸ್ಬಿಡತ್ತೆ ಎಷ್ಟೋ ಸಲ. ಅದನ್ನು ಬಹಳ ಚೆನ್ನಾಗೂ ಮಾಡ್ಬೋದು ಹೋಗಿ, ಆದರೆ ಪರಧರ್ಮಾತ್ ಸ್ವನುಷ್ಠಿತಾತ್ ಸುಅನುಷ್ಠಿತಾತ್, ಚೆನ್ನಾಗಿ ಮಾಡಿದ ಇನ್ನೊಬ್ಬನ ಕರ್ತವ್ಯಕ್ಕಿಂತಲೂ ನಿನ್ನ ಕರ್ತವ್ಯವೇ ಶ್ರೇಷ್ಠವಾದದ್ದು. ಹಾಗಾಗಿ ಸ್ವಭಾವಕ್ಕೆ ಯಾವುದು ಕರ್ಮ ಅಂತ ಆಗಿರುತ್ತೋ ಅದನ್ನು ಮಾಡಿದವನಿಗೆ ಯಾವ ಪಾಪದ ಅಂಟೂ ಇಲ್ಲ ಅಂತ ಅದರಲ್ಲಿ ಅಂತ.
ಹ್ಞೂ ಹ್ಞೂ ಹ್ಞೂ
ಸಹಜಂ ಕರ್ಮ ಕೌಂತೇಯ.
ತುಂಬ ಚೆನ್ನಾಗಿದೆಲ್ಲ ಸರ್ ಇದು. ಇದ್ರ ಮೇಲೆ ಹೇಳಿದ್ದು ಅಂದರೆ ಸ್ವಭಾವಕ್ಕೆ ಅನುಗುಣವಾದ ಕರ್ಮ ಅಂತ ಕೂಡ ಬರುತ್ತಲ್ಲ ಅಲ್ವಾ? ಆಮೇಲೆ ಎರಡು ಅನ್ನಿಸ್ತು ನನಗೆ. ಒಂದು ಅಂದರೆ ನಾವು ಯಾಕಂದರೆ ಕರ್ಮ ಅಥವಾ ಕರ್ತವ್ಯ ಅಥವಾ ನಮ್ಮ ಆಸ್ಪಿರೇಷನ್ ನಾವೇನು ಮಾಡ್ಬೇಕು ಲೈಫಲ್ಲಿ ಅಂತ ಅಂದ್ಕೊಂಡಾಗ ನಮ್ಮ ಸ್ವಭಾವಕ್ಕೆ ನಮ್ಮ ಇನ್ಕ್ಲಿನೇಷನ್ಗೆ ಅನುಗುಣವಾದ ಒಂದು ಕರ್ತವ್ಯ ನಾವು ಹುಡುಕೋದಿದೆಯಲ್ಲ, ಅದು ಭಾಳ ಯಾವಾಗಲೂ ಬೆಟ್ರ್ ಅದು. ಅಂದರೆ ನನ್ನ ನನ್ನ ಮೂಡು, ನನ್ನ ನನ್ನ ಮನಸ್ಥಿತಿ. ಫಾರ್ ಎಕ್ಸಾಂಪಲ್ ಈಗ ಲಾರಿಗಳಿರ್ತಾವಲ್ಲ ಸರ್, ಲಾರಿಗಳು ನಿಂತಿರ್ತಾವಲ್ಲ, ನೀವು ಅಲ್ಲಿ ನನಗೆ 5 ನಿಮಿಷ ಕೂಡ ನಿಂತ್ಕೊಳ್ಳೋಕ್ಕಾಗಲ್ಲ. ಆ ಲಾರಿಗಳ ಸೌಂಡು, ಸದ್ದು. ಈಗ ಕೆಲವರು ಅಲ್ಲೇ ಜೀವನ ಮಾಡ್ತಾರಲ್ವಾ.
ಹೌದು ಹೌದು
ಇನ್ನು ಈ ಗೌರ್ಮೆಂಟ್ ಫೈಲ್ಗಳನ್ನ ಮುಂಚೆನೇ ಹೇಳಿದ್ದೀನಿ, ಫೈಲ್ಗಳ ಮಧ್ಯೆನೇ ಇರೋಕ್ಕಾಗಲ್ಲ ಅಂದರೆ. ಬಟ್ ಕೆಲವರು ಅಲ್ಲೇ ಅಂದರೆ ಎಷ್ಟು ವೆರೈಟಿ ಇದೆ ನೋಡಿ, ಅಂದರೆ ಮನಸ್ಥಿತಿಗಳಲ್ಲಿ ಎಷ್ಟೊಂದು ಅನ್ನೋದು ಅಂದರೆ. ಆಮೇಲೆ ಇನ್ನೊಂದು ಕೆಲವೊಂದು ಸಲ ನಾವು ಮಾಡ್ತಿರ್ಬೇಕಾದ್ರೆ ಇನ್ನೊಬ್ಬಂದು ಯಾರ್ದೋ ನೋಡಿ ಅವ್ನು ತುಂಬ ಸಕ್ಸಸ್ಫುಲ್ ಆದಾಗ ನಾನು ಅದನ್ನು ಮಾಡಬೇಕಾಗಿತ್ತು ಈ ಥರ ಅನಿಸುತ್ತೆ ಅಲ್ವಾ?
ಹೌದು, ಇನ್ಯಾವುದೋ ವೃತ್ತಿ, ಇನ್ಯಾವುದೋ ಉದ್ಯಮ, ಅದು ಚಂದ ಅಂತ ಅನಿಸುತ್ತೆ ಇಲ್ಲಿ ಕೂತ್ಕೊಂಡಾಗ,
ಹಾಂ ಹ್ಞೂ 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 ಹಾಂ ಅನಿಸುತ್ತೆ. ಹಾಂ, ದೂರದಿಂದ ನೋಡಿದಾಗ ಹಂಗೆ ಅನಿಸುತ್ತೆ.
ದೂರದಿಂದ ನೋಡಿದಾಗ ಅನಿಸುತ್ತೆ.
ಹಾಂ, ಸೊ ಭಾಳ ಚೆನ್ನಾಗಿದೆ ಆ ಎರಡೂ ಪಾಯಿಂಟ್ಗಳು ತುಂಬ ಚೆನ್ನಾಗಿದೆ ಸರ್. Yes sir.
ಸಹಜಂ ಕರ್ಮ ಕೌಂತೇಯ ಸದೋಷಮಪಿ ನತ್ಯಜೇತ್ ಸರ್ವಾರಂಭಾ ಹಿ ದೋಷೇಣ ಧೂಮೇನ ಅಗ್ನಿರಿವಾವೃತಾಃ. ಕರ್ಮ ಮಾಡುವಾಗ ಕರ್ಮದಲ್ಲಿ ದೋಷ ಇದೆ ಅಂತ ಹಿಂದೆ ಒಂದು ಮಾತು ಬಂತು, ದೋಷವದಿತ್ಯೇಕೆ ಅಂತ. ಕರ್ಮವನ್ನು ಬಿಡಬೇಕು, ಕರ್ಮ ಮಾಡಬಾರದು, ಯಾಕೆಂದರೆ ಕರ್ಮದಲ್ಲಿ ದೋಷ ಇರುತ್ತೆ ಅಂತ ಕೆಲವರು ಹೇಳ್ತಾರೆ ಅಂತ ನಾವು ಹಿಂದಿನ ಸಂಚಿಕೆಯಲ್ಲಿ ನೋಡಿದ್ವಿ. ಮೋಕ್ಷ ಸನ್ಯಾಸ ಯೋಗ ಆರಂಭ ಆಗುವಾಗ ಬಂತದು.
ಹೌದು ಹೌದು ಹೌದು.
krishna ಹೇಳ್ತಾನೆ, ಕರ್ಮದಲ್ಲಿ ದೋಷ ಇರೋದು, ಏನೋ ಒಂದು ದೋಷ ಇರೋದು ಸಹಜ, ಅದು ಇದ್ದೇ ಇರುತ್ತೆ. ಯಾಕೆಂದರೆ ಸರ್ವಾರಂಭಾಹಿ ದೋಷೇಣ ಆವೃತಾಹ ಅಂತಂದರೆ ಯಾವುದೇ ಕೆಲಸ ಅಂದರೂ ಆ ಕೆಲಸದಲ್ಲೊಂದು ದೋಷ ಇರುತ್ತೆ. ಅದು ಈ ಬೆಂಕಿಯ ಜೊತೆಗೆ ಹೊಗೆ ಇದ್ದಂತೆ ಅಂತ. ಹೊಗೆ ಬೇಡ ನಮಗೆ, ಹೊಗೆ ಬೇಕಾಗಿಲ್ಲ ನಮಗೆ, ನಮಗೆ ಬೇಕಾಗಿರೋದು ಉರಿಯೋ ಬೆಂಕಿ. ಆದರೆ ಹೊಗೆ ಇರುತ್ತೆ, ನೀವು ಹೊಗೆ ತೆಗಿಯೋಕೆ ಬರಲ್ಲ ಬೆಂಕಿಯಲ್ಲಿ ಅಂತ. ಹಾಗೆ ಯಾವ ಕೆಲಸ ಮಾಡಿದರೂ ಆ ಕೆಲಸದಲ್ಲೊಂದು ದೋಷ ಇದೆ. ದೋಷ ಇದೆ ಅನ್ನೋ ಕಾರಣಕ್ಕಾಗಿ ಕರ್ಮವನ್ನು ಬಿಡುವಂತಿಲ್ಲ. ಇದು ಅರ್ಜುನ ಮೊದಲು ಆರಂಭಿಸಿದ ವಿಷಯಕ್ಕೂ ಇದು ಸೀದಾ ಸಮ್ಮತ ಆಯಿತು. ಏನಂದರೆ ಯುದ್ಧ, ನಾನು ಯುದ್ಧ ಮಾಡಬೇಕು, ಯುದ್ಧದಲ್ಲಿ ಹಿಂಸೆ ಇದೆ, ನನ್ನವರನ್ನು ಕೊಲ್ಲಬೇಕು, ರಕ್ತಪಾತ, ಅವನು ಉದ್ದ ಪಟ್ಟಿ ಕೊಟ್ಟನಲ್ಲ, ಇವರು ಸತ್ತರೆ ಏನಾಗುತ್ತೆ, ಅಂತ ಏನೇನೋ ಸಮಸ್ಯೆಗಳು ಹೇಳಿದ್ನಲ್ಲ ಅರ್ಜುನ, ಅದಕ್ಕೆ ಹೇಳಿ ಅದನ್ನು ಸ್ಮೂತಾಗಿ ಈಗ ತಂದು ಹೇಳ್ತಾ ಇದ್ದಾನೆ ಅವನೇನೆಂದರೆ, ಹೌದು ದೋಷ ಇರುತ್ತೆ, ಯಾವ ಕಾರ್ಯ ಆದರೂ ದೋಷ ಇರುತ್ತೆ, ಯುದ್ಧ ಮಾಡೋದಾದರೂ ದೋಷ ಇರುತ್ತೆ, ಪಾಠ ಮಾಡೋದಾದರೂ ದೋಷ ಇರುತ್ತೆ, ಒಂದು ವಸ್ತುವನ್ನು ಉತ್ಪನ್ನ ಮಾಡಬೇಕು ಅಂತ ಹೊರಟರು ಅಲ್ಲೂ ಒಂದು ಆ ಕಾರ್ಯದಲ್ಲೂ ಒಂದು ದೋಷ ಇರುತ್ತೆ, ಆಳ್ವಿಕೆ ಅಂತ ಬಂದರೂ ಅಲ್ಲೊಂದು ದೋಷ ಇರುತ್ತೆ. ಈಗ ಒಬ್ಬ ನ್ಯಾಯಾಧೀಶ ಕೂತಿದ್ದಾನಪ್ಪ, ಅವನೊಂದು ಶಿಕ್ಷೆ ಕೊಡಬೇಕು ಅಪರಾಧಿಗೆ, ಯಾರಿಗೂ ನೋವಾಗಲ್ವಾ ಅಂತ ಶಿಕ್ಷೆ ತಗೊಂಡವನಿಗೆ ನೋವಾಗತ್ತೆ, ಅವನ ಹೆಂಡತಿ ಮಕ್ಳಿಗೆ ನೋವಾಗತ್ತೆ, ಅವನ ಅಪ್ಪ ಅಮ್ಮಂಗೆ ನೋವಾಗತ್ತೆ ಅಂದರೆ ಇನ್ನೊಬ್ಬರಿಗೆ ನೋವು ಕೊಡೋ ಕೆಲಸ ಇದು ಅಂತ ಅಂದರೆ ಹೌದು ನೋವಾಗತ್ತೆ, ಆದರೆ ಅದು ಮಾಡಲೇಬೇಕು.
ಕರೆಕ್ಟ್.
ಮಾಡದೇ ಇರೋದು ಹೇಗೆ, ನ್ಯಾಯದಾನ ಮಾಡದೇ ಇರೋದು ಹೇಗೆ? ಹೀಗೆ ಯಾವ ಕರ್ಮವೂ ಕೂಡ ದೋಷವಿಲ್ಲದ ಒಂದು ಪರಿಪೂರ್ಣ ಶುದ್ಧ ಕರ್ಮ ಅಂತ ಇಲ್ಲ.
ಭಾಳ ಭಾಳ ಚೆನ್ನಾಗಿ ಹೇಳಿದ್ರಿ.
ಆ ಕಾರಣಕ್ಕಾಗಿ ಬಿಡಬಾರ್ದು ಕರ್ಮವನ್ನು.
ಬೈ ಪ್ರಾಡಕ್ಟ್ ಥರ, ಅಂದರೆ ಒಂದು ಪ್ರಾಡಕ್ಟನ್ನು ಉತ್ಪನ್ನ ಈಗ ಫಾರ್ ಎಕ್ಸಾಂಪಲ್ ಶುಗರ್ ಫ್ಯಾಕ್ಟ್ರಿನಲ್ಲಿ ನಾನು ಹುಟ್ಟಿ ಬೆಳೆದದ್ದು, ಶುಗರ್ ಉತ್ಪತ್ತಿ ಆಗುತ್ತೆ, ಶುಗರ್ ಜೊತೆಗೆ ಮೊಲಾಸಿಸ್ ಕೂಡ ಉತ್ಪತ್ತಿ ಆಗುತ್ತೆ. ಓಕೆ, ಮೊಲಾಸಿಸ್ ಅಂದರೆ ಕಬ್ಬಿನ ರಸದಲ್ಲಿ ಉಳಿದಿರುವಂಥ ಕಡೆಯ ಒಂದು ವಸ್ತು ಅದು. ಆ ಜೊತೆಗೆ ಬಗ್ಯಾಸ್ ಕೂಡ ಉತ್ಪನ್ನ ಆಗುತ್ತೆ. ಅಂದರೆ ಇದು ಕಬ್ಬನ್ನು ಹಿಂಡಿ ಹಿಪ್ಪೆ ಮಾಡಿದ ಮೇಲೆ ಅದು ಉಳ್ಕೊಳ್ಳುತ್ತಲ್ಲ, ಅದಕ್ಕೆ ಬಗ್ಯಾಸ್ ಅಂತಾರೆ. ಅದು ಒಂದು ಕಡೆ ವರ್ಕ್ ಆಗುತ್ತೆ. ಇದನ್ನು ಮೊಲಾಸಿಸಿಂದ ಸ್ಪಿರಿಟ್ ಮಾಡಿ ಇದರಿಂದ ವೈನ್ ಎಲ್ಲ ಅಂದರೆ ಮಾಡ್ತಾರೆ.
ಓ ಹಾಂ ಹಾಂ
ಕೆಲವೊಂದ್ಸಲ ಅದು ಏನೋ ಉಳಿದೆ, ಅದು ಕೆಲವೊಂದ್ಸಲ ಗಲೀಜಾಗಿ ಅದನ್ನು ಎಲ್ಲೋ ರಸ್ತೆಗಳಲ್ಲಿ ಚೆಲ್ಲೋದು ಇರುತ್ತೆ.
ಹ್ಞೂ
ಬಟ್ ಆ ಸಕ್ಕರೆ ಬೇಕು ಅಂದ್ರೆ ಅದು ಹಾಗೆ ಆಗುತ್ತೆ.
ಅಷ್ಟು ಮಾಡಲೇಬೇಕು.
ಸೊ ಹಾಗೆ ನೀವು ಹೇಳಿದಾಗ ನಂಗೆ ಅದು ನೆನಪು ಬಂತು.
ಹೌದು, ಯಾವುದೇ ಕೆಲಸ ಅಂದರೂ ಅದರಲ್ಲೊಂದು ದೋಷ ಇದೆ ಅಂತ. ಎಷ್ಟೋ ಸಲ ಈ ಥರ ಇದೆ ಅಂತಲೇ ಕೆಲಸ ಮಾಡದೆ ಓಡ್ತಾ ಇರ್ತಾರೆ ಆಲಸ್ಯಕ್ಕೆ. ಅದು ಆ ಕೆಲಸ ಹಂಗಿದೆ ಆಗಲ್ಲ, ಈ ಕೆಲಸ ಆಗಲ್ಲ ಅನ್ನೋ ಥರ ಇರುತ್ತಲ್ಲ, ಅದಲ್ವೇ ಅಲ್ಲ ಅಂತ. ಕರ್ತವ್ಯ ಯಾವುದೋ ಅದನ್ನು ಮಾಡ್ತಾ ಹೋಗಬೇಕು ಅಂತ. ಇಷ್ಟು ಹೇಳಿದ ಕೃಷ್ಣ, ಇತಿತೇ ಜ್ಞಾನಮಾಖ್ಯಾತಂ ಗುಹ್ಯಾದ್ ಗುಹ್ಯತರಂ ಮಯ ವಿಮೃಶ್ಯೈತದಶೇಷೇಣ ಯಥೇಚ್ಛಸಿ ತಥಾಕುರು. ಕೊನೆಗೊಂದು ಮಾತು ಹೇಳ್ದ, ನಿನಗೆ ಜ್ಞಾನವನ್ನು ಹೇಳಿದೆ, ಇತಿತೇ ಜ್ಞಾನಂ ಆಖ್ಯಾತಂ, ನಿನಗೆ ಜ್ಞಾನ ಯಾವುದೋ ಅದನ್ನು ಹೇಳಿದೆ, ಅರಿವು ಕೊಟ್ಟೆ.
ಹ್ಞೂ
ಗುಹ್ಯಾತ್ ಗುಹ್ಯತರಂ, ಬಹಳ ರಹಸ್ಯವಾದ ಅರಿವನ್ನೆಲ್ಲ ಬಿಟ್ಟುಕೊಟ್ಟೆ ನಾನಿಲ್ಲೀಗ. ಅಂದರೆ ಎಲ್ಲವನ್ನು ಬಿಚ್ಚಿಟ್ಟುಬಿಟ್ಟಿದ್ದೀನಿ ನಾನೀಗ. ಅಂದರೆ ಕರ್ಮ ರಹಸ್ಯ ಅಂತ ಇತ್ತಲ್ಲ, ಅದೆಲ್ಲವನ್ನು ಬಿಚ್ಚಿಟ್ಟಿದ್ದಾನೆ ಅವನು. ಇದೆಲ್ಲವನ್ನ ಹೇಳಿದ್ದೇನೆ. ಇದಾದ ಮೇಲೆ ನೀನೇನು ಮಾಡಬೇಕು ಅಂದರೆ, ವಿಮರ್ಶೈತ ದಶೇಷೇಣ, ಇದನ್ನು ಅಶೇಷವಾಗಿ ವಿಮರ್ಶೆ ಮಾಡು ಅಂತ. ಅಂದರೆ ಇದರಲ್ಲಿ ಒಂದು ಅಂಶವನ್ನೂ ಬಿಡದೆ ನೀನು ವಿವೇಚನೆಗೆ, ನಿನ್ನ ವಿಮರ್ಶೆಗೆ ಒಳಪಡಿಸು. ನಾನು ಹೇಳಿದ್ದನ್ನು ಎಲ್ಲವನ್ನೂ ನಿನ್ನ ವಿಮರ್ಶೆಗೆ ಒಳಪಡಿಸ್ಕೋ. ಯಥೇಚ್ಛಸಿ ತಥಾಕುರು, ಆಮೇಲೆ ನಿನಗೆ ಏನು ಮಾಡಬೇಕು ಅಂತ ಅನ್ಸತ್ತೋ ಅದನ್ನು ಮಾಡು.
ಹ್ಞೂ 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 ಹ್ಞೂ
ಕೊಟ್ಟ ಕೊನೆಗೇನು ಅಂದರೆ ಇಷ್ಟೆಲ್ಲ ಹೇಳಿದ ಮೇಲೆ ಯುದ್ಧ ಮಾಡು ಅಂತಲ್ಲ, ಕರ್ಮಕ್ಕಿಳಿ ಅಂತ ಅಲ್ಲ, ಇಷ್ಟು ಇದು ನಿಜವಾದ ಜ್ಞಾನ, ಬದುಕಿನ ಕುರಿತಾದ ಸಮಸ್ತ ಜ್ಞಾನ ಇದು. ಇದರ ಒಂದಂಶವನ್ನೂ ಬಿಡದೆ ವಿಮರ್ಶೆ ಮಾಡು ನೀನು. ವಿಮರ್ಶ ಏತತು ಅಶೇಷೇಣ, ಶೇಷ ಅಂದರೆ ಏನೋ ಉಳಿಯೋದು, ಅಶೇಷವಾಗಿ ಅಂದರೆ ಏನೂ ಉಳಿಯದಂತೆ ಇದನ್ನು ವಿಮರ್ಶೆಗೆ ಒಳಪಡಿಸು.
ಹ್ಞೂ
ನಾನು ನಿನ್ನ ವಿವೇಚನೆಗೆ ಬಿಟ್ಟಿದ್ದು. ಯಥೇಚ್ಛಸಿ ತಥಾಕುರು, ಇದಾದ ಮೇಲೆ ಏನು ಮಾಡಬೇಕು ಅಂತ ಅನ್ನಿಸತ್ತೋ ಅದನ್ನು ಮಾಡು. ಇಚ್ಛಸಿ ಅಂದರೆ ನಿನಗೇನು ಇಚ್ಛೆ ಬರುತ್ತೋ, ಏನು ಮಾಡಬೇಕು ಅಂತ ಅನ್ನಿಸತ್ತೋ ಅದನ್ನು ಮಾಡು ಅಂತ krishna ನಿಲ್ಲಿಸ್ತಾನೆ.
ನನಗನ್ಸ ಇದು this the most beautiful part ಅಲ್ವಾ?
ನಿಜವಾಗಿಯೂ ನಿಜವಾಗಿಯೂ ಅಂತ ಆದೇಶ ಇಲ್ಲ, ಏನೂ ಇಲ್ಲ ಅಂತ.
ಹ್ಞೂ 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 ಮಾತ್ರ. ಹಾಂ,
ವಿಮರ್ಶಯಿತ ದಶೇಷೇಣ ಯಥೇಚ್ಛಸಿ ತಥಾಕುರು.
ಓಕೆ ಓಕೆ ಓಕೆ. ಇದು ನಾನು ಹೇಳ್ದಂಗೆ ಭಾಳ ಬ್ಯೂಟಿಫುಲ್ ಆಗಿರೋದು ಮತ್ತು ನನಗನ್ಸುತ್ತೆ ಮೋಸ್ಟ್ ಡೆಮೊಕ್ರಾಟಿಕ್ ಅಂದ್ರೆ ಇದೆ ಅಂತಂದು ಅಲ್ವಾ?
ಓ, ಖಂಡಿತವಾಗಿ ಖಂಡಿತವಾಗಿ.
ಸೊ ಇದೆಲ್ಲ ಹೇಳಿದ ಮೇಲೆ ನಿನಗೆ ವಿಮರ್ಶೆ ಮಾಡು, ಆಮೇಲೆ ನಿನಗೇನು ಸರಿ ಅನಿಸುತ್ತೋ ಅದನ್ನೇ ಮಾಡು.
ಹಾಂ, ಹೌದು. ಆ ವಿಮರ್ಶೆ ಮಾಡುವ ಮೊದಲು ಎಲ್ಲವನ್ನ ವಿಸ್ತಾರವಾಗಿ ಅವನೆದುರಿಗೆ ಹೇಳ್ತಾ ಹೋದ ಅಂತ. ಅಷ್ಟನ್ನು ಹೇಳಿದ ಮೇಲೆ ನಿನಗೆ ನೀನು ಇದನ್ನು ಯೋಚಿಸಬೇಕು ಅಂತ ಯೋಚನೆಗೆ ಪೂರಕವಾಗುವ ಅಷ್ಟೂ ಅಂಶಗಳನ್ನು ಹೇಳ್ದ. ಈಗ ಹೇಳುವಾಗ ಎರಡು ಅಂಶ ಇತ್ತು. ಕರ್ಮ ಮಾಡಬೇಕಾ ಬೇಡವಾ ಅನ್ನೋದಕ್ಕೆ ಕರ್ಮ ಮಾಡಬಾರ್ದು ಅಂತ ಹೇಳುವ ಗುಂಪಿದೆ ಅನ್ನೋದನ್ನು ಹೇಳ್ದ.
ಹ್ಞೂ ಹ್ಞೂ
ಕರ್ಮ ಮಾಡಬಾರ್ದು ಅಂತ ಹೇಳ್ತಾರೆ ಕೆಲವರು, ಕರ್ಮ ಮಾಡಲೇಬೇಕು ಅಂತ ಕೆಲವರು ಹೇಳ್ತಾರೆ.
ಹ್ಞೂ
ನನ್ನ ಪ್ರಕಾರ ಕರ್ಮ ಮಾಡಬೇಕು, ನಾನು ಕರ್ಮ ಮಾಡಬೇಕು ಅಂತ ಹೇಳುವ ಗುಂಪಿನವನು ಅಂತ ಹೇಳಿಕೊಂಡೆ.
ಹ್ಞೂ ಹ್ಞೂ
ಕೊನೆಗೆ ನಿನಗೆ ಬಿಟ್ಟಿದ್ದು ನಿನ್ನ ವಿವೇಚನೆ ಅಂತ ಹೇಳ್ದ.
ಯಾಕೆ ನಾನು ಹೇಳಿದ್ದಷ್ಟೇ ಅಲ್ವಲ್ಲ, ನಾನು ಹೇಳದಿರೋದು ಅಥವಾ ನನ್ನ ವಿರುದ್ಧವಾದದ್ದು ಹೇಳೋರು ಇದ್ದಾರೆ, ಅದನ್ನು ಕೂಡ ಇವನು ಹೇಳಿ ನಾನು ಇದನ್ನು ಹೇಳ್ತಾ ಇದ್ದೀನಿ, ಬಟ್ ಕೊನೆಗೆ ನೀನೇನು ಮಾಡ್ತೀಯ ನೀನು ಮಾಡು ಅನ್ನೋದು
ಹಾಂ, ಇದ್ದಾರೆ ಇದ್ದಾರೆ, ಮಾಡ್ತೀಯ ಅದನ್ನ ಮಾಡು ಅಂತ. ನಾನು ಹೇಳಿದ್ದೆ ಅಂತಿಮ ಸತ್ಯ ಅನ್ನೋ ಥರ ಮಾತಲ್ಲ ಅದು ಅಂತ.
ಕರೆಕ್ಟ್.
ಆದರೆ ಅವನು ಹೇಳಿದ್ದೆ ಸತ್ಯ, ಆದರೆ ಅದನ್ನು ಹಾಗೆ ಹೇಳ್ತಾ ಇಲ್ಲ ಅವನು ಅಂತ.
ಹ್ಞೂ ಹ್ಞೂ
ನಿನ್ನ ಯೋಚನೆ, ನಿನ್ನ ವಿಮರ್ಶೆ ಅಂತ ಒಂದು ಬಿಡುತ್ತೆ.
ಯಾಕೆ ಹಂಗೆ ಹೇಳಿಲ್ಲ ಹಾಗಾದ್ರೆ ಅವನು? ನಾನು ಹೇಳಿದ್ದು ಅಂತಿಮ ಸತ್ಯ ಅಂತ ಅವನಿಗೆ ಅನಿಸಿದರೆ
ಹಾಗೆ ಹೇಳಬೇಕಾಗಿಲ್ಲ ಅಂತ ಅದನ್ನು ಹಾಗೆ ಹೇಳಬೇಕಾಗಿಲ್ಲ ಅದನ್ನು ಅಂತ. ಏನಂದರೆ ವ್ಯಕ್ತಿ ಸ್ವಾತಂತ್ರ್ಯ ಅನ್ನೋದು ಒಂದು ಇದ್ದೇ ಇದೆ ಅದರಲ್ಲಿ ಅಂತ. ವಿಷಯವನ್ನು ಇಡಬೇಕು ಅವರೆದುರಿಗೆ ಅಂತ. ಅವನು ದುರ್ಯೋಧನನ ಹತ್ರ ಹೋದ ಸಂಧಾನದಲ್ಲಿ, ಯಾವುದು ಸರಿಯಾದದ್ದು ಅಂತ ಹೇಳ್ದ, ನಿರ್ಣಯ ನೀನು ತಗೋ ಅಂತ. ಕರ್ಣನ ಹತ್ರ ಹೋದ, ನೀನು ರಾಜನಾಗ್ಬಿಡು, ನಿನಗೆ ಅಧಿಕಾರ ಇದೆ ಈ ಸಿಂಹಾಸನದ್ದು, ಆವಾಗ ಇಲ್ಲೊಂದು ದೊಡ್ಡ ಮಹಾಯುದ್ಧ ನಡೆಯದೆ ನಿಲ್ಲತ್ತೆ ಅಂತ ಹೇಳ್ದ. ಅವನು ಕೇಳಲಿಲ್ಲ, ಬಿಟ್ಟ ಅಷ್ಟೇನೆ ಅಂತ. ಮಾಡಬೇಕಾಗಿರೋದು ಇಷ್ಟನ್ನೇ ಅಂತ. ಬಲವಂತವಾಗಿ ಯಾರನ್ನೋ ಒಪ್ಪಿಸೋದು, ಯಾರ ಮೇಲೂ ಹೇರಿಕೆ ಮಾಡೋದು ಅನ್ನೋದನ್ನು ಮಾಡಬಾರದು. ಆದರೆ ತಮ್ಮ ವಿಷಯವನ್ನು ವ್ಯವಸ್ಥಿತವಾಗಿ ನಿರೂಪಿಸಬೇಕು, ಮತ್ತು ಅವರ ಇದಕ್ಕೆ ಬಿಡಬೇಕು ಅದನ್ನಂತ. ಅದೇ ಸರಿಯಾದದ್ದು ಅಂತ, ಅದೇ ಸರಿಯಾದದ್ದು. ನೀವು ಹೇಳಿದಂತೆ ಅದು ಅತ್ಯಂತ ಪ್ರಜಾಸತ್ತಾತ್ಮಕ.
ಪ್ರಜಾಸತ್ತಾತ್ಮಕ. ಸೊ ಹೀಗಾಗಿಯೇ ಬಹುಶಃ ನಮ್ಮ ದೇಶದಲ್ಲಿ ನಮ್ಮ ನಮ್ಮ ದೇಶದ ಜನರ ಮನಸ್ಥಿತಿಯ ಮೇಲೆ ಇದರ ಪ್ರಭಾವ ಹೇಗಿದೆ ಅಂತ ಅನಿಸುತ್ತೆ ಈ ಕೊನೆಯ ಶ್ಲೋಕದ ಪ್ರಭಾವ?
ಇಲ್ಲ, ಹೀಗೆಯೇ ಇದೆ. ಯಾಕೆಂದರೆ ನಮ್ಮಲ್ಲಿ ನೀವು ಸಿದ್ಧಾಂತ ಅಂತ ತಗೊಂಡ್ರೆ ನಮ್ಮಲ್ಲಿ ಎಷ್ಟು ತರಹದ ಸಿದ್ಧಾಂತಗಳಿವೆಯಲ್ಲ, ಸಾವಿರ ಸಾವಿರ ವರ್ಷಗಳಿಂದ ಸಿದ್ಧಾಂತಗಳಿವೆ. ಒಂದು ಏಕ ಸಿದ್ಧಾಂತ ಮಾಡಲೇ ಇಲ್ವಲ್ಲ, ಇಷ್ಟು ಸಿದ್ಧಾಂತದ ಜನ ಹೆಂಗೆ ಉಳ್ಕೊಂಡ್ರು ಅಂತ. ಈಗ ಇಲ್ಲಿ ದ್ವೈತ ಸಿದ್ಧಾಂತದವರಿದ್ದಾರೆ, ಅದ್ವೈತದವರಿದ್ದಾರೆ, ವಿಶಿಷ್ಟಾದ್ವೈತದವರಿದ್ದಾರೆ, ಶಕ್ತಿ ವಿಶಿಷ್ಟ ಅದ್ವೈತ ಇದ್ದಾರೆ, ಅಂದರೆ ವೀರಶೈವ ಸಿದ್ಧಾಂತದವರು ಇದ್ದಾರೆ, ಜೈನ ಸಿದ್ಧಾಂತದವರು ಇದ್ದಾರೆ, ಬೌದ್ಧ ಸಿದ್ಧಾಂತದವರು ಇದ್ದಾರೆ, ಸಾಂಖ್ಯ ಸಿದ್ಧಾಂತದವರಿದ್ದಾರೆ, ಯೋಗ ಸಿದ್ಧಾಂತದವರಿದ್ದಾರೆ. ಇಷ್ಟು ತರಹದ ಬೇರೆ ಬೇರೆ ಸಿದ್ಧಾಂತ ಆಚಾರವಾಕರಿದ್ದಾರೆ.
ಚಾರ್ವಾಕರ್.
ಇಷ್ಟು ತರಹದ ಬೇರೆ ಬೇರೆ ಸಿದ್ಧಾಂತದವರು ಇಲ್ಲಿ ಬದುಕು ಮಾಡ್ತಾ ಇದ್ದಾರೆ. ಶೈವರಿದ್ದಾರೆ, ವೈಷ್ಣವರಿದ್ದಾರೆ, ಶಾಕ್ತರಿದ್ದಾರೆ, ಎಲ್ಲರೂ ಇದ್ದಾರೆ. ಅವಕ್ಕವರಿಗೆ ಎಷ್ಟು ಜನ ಯಾರು ಫಾಲೋವರ್ಸು ಆಯಾಯ ಗುಂಪುಗಳಿವೆ. ಒಟ್ಟು ಬದುಕಿನಲ್ಲಿ ವ್ಯತ್ಯಾಸ ಬಹಳ ಏನು ಇವರಲ್ಲೇನು ಕಾಣಿಸೋಲ್ಲ, ಒಂದೇ ತರಹದ ಬದುಕು ಮಾಡ್ತಾರೆ. ಆದರೆ ತಮ್ಮ ವಿಶಿಷ್ಟತೆಯನ್ನು ಪ್ರತ್ಯೇಕ ಇಟ್ಕೊಂಡಿದ್ದಾರೆ. ಇನ್ನೊಬ್ಬರನ್ನ ನಾಶ ಮಾಡಿಬಿಡ್ಬೇಕು ಅಂತ ಹೊರಟಿಲ್ಲ ಅಂತ ಯಾರು ಜನ ಹೊರಟಿಲ್ಲ ಅಂತಲ್ಲ, ಪ್ರಯತ್ನಗಳನ್ನು ಮಧ್ಯೆ ಮಧ್ಯೆ ಮೂರ್ಖರು ಮಾಡಿರೋದಿದೆ.
ಹೌದು ಹೌದು,
ಮಧ್ಯೆ ಮಧ್ಯೆ ಈ ಸಿದ್ಧಾಂತವೇ ಇಲ್ಲದೆ ಇರೋ ಹಾಗೆ ಮಾಡ್ತೇನೆ ಅಂತ ಹೊರಟವರೆಲ್ಲ ಇಲ್ಲ ಅಂತೇನೋ ಅಲ್ಲ. ಆದರೆ ಈ ದೇಶ ಇದನ್ನು ಚೆನ್ನಾಗಿ ಹೆಂಗೆ ತೊಗೊಂಡಿದೆ ಅಂದರೆ ಸ್ವಯಂ ಯೋಚಿಸುತ್ತೆ ಅದು ಅಂತ. ಹೀಗೆ ಸ್ವತಂತ್ರವಾಗಿ ಯೋಚನೆ ಮಾಡೋದಕ್ಕೆ ಅವಕಾಶ ಇಲ್ಲದಿದ್ದರೆ ಇಲ್ಲಿ ಒಂದೇ ಸಿದ್ಧಾಂತ ಇರಬೇಕಾಗಿತ್ತು.
ಕರೆಕ್ಟ್. ಹ್ಞೂ
ಎಷ್ಟೋ ಸಲ ಪ್ರಶ್ನೆ ಬರೋದು, ಸೈದ್ಧಾಂತಿಕವಾಗಿ ಏಕರೂಪ ಇಲ್ಲದೆ ಇರೋದು ಇದೊಂದು ಹೆಂಗೆ ಸಂಸ್ಕೃತಿ, ಇದೊಂದು ಹೇಗೆ ಧರ್ಮ ಅಂತೆಲ್ಲ ಪ್ರಶ್ನೆ ಬಂದರೆ ಅದೇ ಅದರ ಬ್ಯೂಟಿ ಅಂತ, ಅದಿರೋದೇ ಹಾಗೆ ಅಂತ. ಒಂದು ಚೌಕಟ್ಟಿನ ಒಳಗೆ ನೀವು ಎಷ್ಟು ಬೇಕಾದ್ರೂ ಸ್ವತಂತ್ರವಾದ ಚಿಂತನೆಗಳನ್ನು ಮಾಡಿಕೊಳ್ಬೋದು, ಅದರಿಂದ ಇದಿಲ್ಲ ಅಂತ, ಅದು ಇರಬಾರದು ಅಂತ ಇಲ್ಲ ಅಂತ. ಹಾಗಾಗಿ ನಿಮ್ಮ ನಿಮ್ಮ ಯೋಚನೆಗಳು ನಿಮಗೆ ನಿಲುಕಿದ್ದು ಹಾಗೇನೆ ಅಂತ. ಇದಕ್ಕೆ ಅರ್ಜುನ ಉತ್ತರಿಸ್ತಾನೆ.
ಹ್ಞೂ
ನಷ್ಟೋ ಮೋಹ ಸ್ಮೃತಿರ್ಲಬ್ಧ ತ್ವತ್ಪ್ರಸಾದಾನ್ ಮಯಾಚ್ಯುತ ಸ್ಥಿತೋಸ್ಮಿ ಗತಸಂದೇಹ ಕರಿಷ್ಯೆ ವಚನಂತವ. ನಷ್ಟೋ ಮೋಹ, ಮೋಹ ಅಳೀತು ಅಂತ. ಮೋಹ ಅಂದರೆ ಅಜ್ಞಾನ, ಅಜ್ಞಾನ ಹೊಳೀತು. ನೀ ಏನು ಬೇಕಾದ್ರೂ ಮಾಡೋಂದಲ್ಲ, ಅವನು ವಿಮರ್ಶೆಗೆ ಹೋಗಲಿಲ್ಲ. ಯಾಕೆಂದರೆ ನೀವು ಸಾಕಷ್ಟು ಸಲ ಹೇಳಿದ್ರಿ, ಮುಂದೆ ಮುಂದೆ ಹೋದಂತೆ ಪ್ರಶ್ನೆ ಕಡಿಮೆ ಆಗಿದೆ ಅರ್ಜುನನದ್ದು ಅಂತ, ಕ್ಲಾರಿಟಿ ಬರ್ತಾ ಇದೆ ಅವನಿಗೆ. ಹಾಗಾಗಿ ಈಗ ಆ ಭ್ರಮೆ ಇಲ್ಲ ನನಗೆ, ಆ ಅಜ್ಞಾನ ಇಲ್ಲ. ಸ್ಮೃತಿರ್ಲಬ್ಧ ಅಂತ ನೆನಪಾಯಿತು ಅಂತ ಹೇಳ್ತಾನೆ, ನೆನಪು ಹಿಂದಿರುಗಿತು ಅಂತ. ಅಂದರೆ ಈ ಅರಿವು ಎಲ್ಲ ಗೊತ್ತಿಲ್ಲದೆ ಇದ್ದಿದ್ದು ಅಂತಲ್ಲ ಅರ್ಜುನನಿಗೆ ಅಂತ. ಅದು ಅರ್ಜುನನ ಜನ್ಮಾಂತರದ್ದಿರ್ಬೋದು, ಇದೇ ಜನ್ಮದ್ದಿರ್ಬೋದು, ಅಥವಾ ಇದನ್ನೇ ಮೊದಲು ಕೇಳಿರ್ತಿದ್ದ ಅವನು, ಅದೀಗ ಮತ್ತೆ ನೆನಪು ಬಂತು ಅಂತ ಒಂದರ್ಥದಲ್ಲಿ.
ಹ್ಞೂ ಹ್ಞೂ
ಇನ್ನೊಂದು, ಜೀವಕ್ಕೆ ತಾನು ಪರಮಾತ್ಮನಿಂದ ಬಂದವನು ಅನ್ನೋ ನೆನಪಿರೋದಿಲ್ಲ ಅಂತ, ಆ ನೆನಪು ಹೋಗ್ಬಿಟ್ಟಿರತ್ತೆ. ನೆನಪಿಸಿದಾಗ ಓ ಹೌದು, ನಾನು ಅಲ್ಲಿಂದ ಬಂದವನು, ನನಗೂ ಅಲ್ಲಿಗೂ ನಂಟಿದೆ, ನನ್ನ ಇಡೀ ಬದುಕಿನಲ್ಲಿ ಅಲ್ಲಿಯ ನಂಟಿಗೂ ಇಲ್ಲಿಯ ಬದುಕಿಗೂ ಒಂದು ಇದು ಅನುಗುಣವಾಗಿ ನಾನೇನೋ ಮಾಡಬೇಕಾಗತ್ತೆ ಅನ್ನೋದಿದೆಯಲ್ಲ, ನೆನಪಿಸಿದಾಗ ಗೊತ್ತಾಗತ್ತೆ ಅದು ಅಂತ ಆ ಅರ್ಥದಲ್ಲೂ ತಗೊಳ್ಬೋದು.
ಹ್ಞೂ ಹ್ಞೂ
ತ್ವತ್ಪ್ರಸಾದಾನ್ಮಯಾಚ್ಯುತ, ನಿನ್ನ ಪ್ರಸಾದದಿಂದ, ನಿನ್ನ ಅನುಗ್ರಹದಿಂದ ಇದಾಯಿತು. ಸ್ಥಿತೋಸ್ಮಿ ಗತ ಸಂದೇಹ, ಯಾವ ಸಂದೇಹವೂ ಇಲ್ಲ ನನಗೀಗ, ಯಾವ ಸಂಶಯವೂ ಉಳ್ಕೊಂಡಿಲ್ಲ. ಕರಿಷ್ಯೆ ವಚನಂತವ, ನೀನು ಏನು ಹೇಳ್ತೀಯೋ ಅದನ್ನು ನಾನು ಮಾಡ್ತೀನಿ ಅಂತ.
ಏನು ಹೇಳಿದೆಯೋ ಅದನ್ನು ಮಾಡ್ತೇನೆ ಅಂತ. ಏನು ಹೇಳಿದಾನೆ ಅವನು ಅಂದರೆ, ಇಲ್ಲಿಗ ಯುದ್ಧ ಮಾಡು ಅಂತ ಹೇಳಲೇ ಇಲ್ಲ ಕೊನೆಗೆ ಅವನು. ಶುರುವಲ್ಲಿ ಹೇಳ್ತಿದ್ದ ತಸ್ಮಾತ್ ಯುದ್ಧಸ್ವ ಭಾರತ, ಯುದ್ಧ ಮಾಡು ಯುದ್ಧ ಮಾಡು ಅಂತ. ಕೊನೆಗೆ ಬರುವಾಗ ಏನೂ ಹೇಳಲಿಲ್ಲ, ನಿನಗೆ ಬಿಟ್ಟಿದ್ದು ಅಂತಲೇ ಬಿಟ್ಟ ಅವನು ಅಂತ. ಹಾಗಾಗಿ ಕರಿಷ್ಯೆ ವಚನಂತವ ಅಂತ ಹೇಳಿ ಅರ್ಜುನ ಉತ್ತರಿಸ್ತಾನೆ. ಭಗವದ್ಗೀತೆ ಮುಕ್ತಾಯ ಆಗೋದು ಮತ್ತು ಸಂಜಯನ ಮಾತಿನಿಂದ. ಭಗವದ್ಗೀತೆ ಆರಂಭ ಆಗಿದ್ದು ಸಂಜೆ ಧೃತರಾಷ್ಟ್ರ ಮತ್ತು ಸಂಜಯರ ಸಂಭಾಷಣೆಯಿಂದ. ಯಾಕೆಂದರೆ ಧೃತರಾಷ್ಟ್ರನಿಗೆ ಸಂಜಯ ಹೇಳ್ತಾ ಇದ್ನಲ್ಲ ಅದನ್ನ. ಆಗ ಮೊದಲು ಪ್ರಶ್ನೆ ಕೇಳಿದ ಧೃತರಾಷ್ಟ್ರ, ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತ ಯೂತ್ಸವ ಮಾಮಕಾಃ ಪಾಂಡವಾಶ್ಚೈವ ಕಿಮಕುರ್ವತ ಸಂಜಯ ಅಂತ. ಕುರುಕ್ಷೇತ್ರದಲ್ಲಿ ಸೇರಿದ ನನ್ನವರು ಮತ್ತು ಪಾಂಡವರು ಏನು ಮಾಡಿದ್ರು ಅಂತ ಪ್ರಶ್ನೆ ಕೇಳಿದಾಗ ಅವನು ಹೇಳ್ತಾ ಬಂದಾಗ ಭಗವದ್ಗೀತೆ ಬಂದಿದ್ದು.
ಹ್ಞೂ
ಈಗ ಮುಕ್ತಾಯ ಮಾಡ್ತಾನೆ ಸಂಜಯ.
ಹ್ಞೂ
ಇತ್ಯಹಂ ವಾಸುದೇವಸ್ಯ ಪಾರ್ಥಸ್ಯ ಚ ಮಹಾತ್ಮನಃ ಸಂವಾದಮಿಮಮಶ್ರೋಷಂ ಅದ್ಭುತಂ ರೋಮಹರ್ಷಣಂ. krishna ಮತ್ತು ಅರ್ಜುನರ ಈ ಸಂವಾದ ಕೇಳಿದ್ನಲ್ಲ ನಾನು, ಇದು ಅದ್ಭುತ, ಇದು ರೋಮಾಂಚಕವಾದದ್ದು ಅಂತ. ರೋಮಹರ್ಷಣಂ, ರೋಮಾಂಚಕರವಾದದ್ದಿದು. ವ್ಯಾಸಪ್ರಸಾದಾಚ್ಛ್ರುತವಾನ್ ಏತದ್ ಗುಹ್ಯಂ ಅಹಂ ಪರಂ ಯೋಗಂ ಯೋಗೇಶ್ವರಾತ್ ಕೃಷ್ಣಾತ್ ಸಾಕ್ಷಾತ್ ಕಥಯತ ಸ್ವಯಂ. ಇದನ್ನು ನನಗೆ ಕೇಳೋದಕ್ಕೆ ಸಾಧ್ಯ ಆಗಿದ್ದು ವ್ಯಾಸರ ಅನುಗ್ರಹದಿಂದ ಅಂತ ನೆನಪಿಸಿಕೊಳ್ತಾನೆ ಸಂಜಯ.
ಯಾರು? ಸಂಜಯ. ಹ್ಞೂ ಹ್ಞೂ
ಯಾಕೆಂದರೆ ಇಲ್ಲಿದ್ರೆ krishna ಅರ್ಜುನನಿಗೆ ಮಾತ್ರ ಹೇಳ್ತಿದ್ದ, ಸಂಜಯನಿಗೆ ಹೇಗೆ ಗೊತ್ತಾಗ್ತಿತ್ತದು?
ಕರೆಕ್ಟ್.
ಇಬ್ಬರ ನಡುವೆ ನಡೆದಿದ್ದಾಗಿರ್ತಿತ್ತು.
ಓ ಹೌದಲ್ವಾ. ಹ್ಞೂ ಹ್ಞೂ
ವ್ಯಾಸರು ಸಂಜಯನಿಗೆ ಇದನ್ನು ಕೊಟ್ಟಿದ್ದರಿಂದಾಗಿ ಅದು ಸಂಜಯನಿಗೂ ಸಿಕ್ತು. ಹಾಗಾಗಿ ವ್ಯಾಸರ ಅನುಗ್ರಹದಿಂದ ನಾನಿದನ್ನು ಕೇಳದೆ, ಯೋಗ ಕೇಳಿದ್ದು ನಾನು ಯಾರಿಂದ ಅಂದರೆ ಸಾಕ್ಷಾತ್ ಯೋಗೇಶ್ವರ ಕೃಷ್ಣನಿಂದ ಕೇಳಿದೆ ನಾನು. ಅವನು ಹೀಗೆ krishna ಹೇಳಿದ್ದಾನೆ ಅಂತ ಹೇಳೋದಲ್ಲ, ಕೃಷ್ಣನೇ ಹೇಳಿದ್ದನ್ನು ನೇರವಾಗಿ ಕೇಳಿದೆ ನಾನು ಅಂತ. ರಾಜನ್ ಸಂಸ್ಮೃತ್ಯ ಸಂಸ್ಮೃತ್ಯ ಸಂವಾದಮಿಮ ಮದ್ಭುತಂ ಕೇಶವಾರ್ಜುನಯೋ ಪುಣ್ಯಂ ಹೃಷ್ಯಾಮಿ ಚ ಮುಹುರ್ಮುಹುಃ. ಅವನಿಗೆ ನೇರ ಕೇಳಿಸಿದೆಯಲ್ಲ ಕಿವಿಗೆ. ಈಗ ಅವನು ಹೇಳ್ದ ಅಂತ ಒಂದು ಧೃತರಾಷ್ಟ್ರನಿಗೆ ಹೇಳ್ತಾ ಇದ್ದಾನೆ, ಆದರೆ ಅವನಿಗೆ ನೇರವಾಗಿ ಕೇಳಿದೆಯಲ್ಲ, ಅದನ್ನು ಹೇಳ್ತಾನೆ ಧೃತರಾಷ್ಟ್ರನಿಗೆ, ನನಗೆ ಅದನ್ನು ನೆನಪಿಸಿ ನೆನಪಿಸಿಕೊಂಡು, ಆ ಸಂವಾದ ನೆನಪಿಸಿ ನೆನಪಿಸಿಕೊಂಡು ನಾನು ಖುಷಿ ಪಡ್ತಾ ಇದ್ದೀನಿ ಅಂತ. ಸಂಸ್ಮೃತ್ಯ ಸಂಸ್ಮೃತ್ಯ ಅಂತ ಒಂದೊಂದನ್ನು ಹಾಗೆ ಚಪ್ಪರಿಸ್ತಾ ಇದ್ದೀನಿ ನಾನು ಅಂತ. ತಚ್ಚ ಸಂಸ್ಮೃತ್ಯ ಸಂಸ್ಮೃತ್ಯ ರೂಪಮತ್ಯದ್ಭುತಂ ಹರೇಹೇ ವಿಸ್ಮಯೋ ಮೇ ಮಹಾನ್ ರಾಜನ್ ಹೃಷ್ಯಾಮಿ ಚ ಪುನಃ ಪುನಃ. ಬರೀ ಅವರ ಮಾತುಕತೆ ಒಂದೇ ಅಲ್ಲ, ಆ ವಿಶ್ವರೂಪ ನೋಡಿದ್ನಲ್ಲ ಅವನದ್ದು, ಅದನ್ನು ಮತ್ತೆ ಮತ್ತೆ ನೆನಪಾಗತ್ತೆ, ಅದು ಮತ್ತೆ ಮತ್ತೆ ಕಾಣಿಸುತ್ತೆ, ಅದು ಕೂಡ ನನಗೆ ಅತ್ಯಂತ ಆನಂದವನ್ನು ಕೊಡತ್ತೆ ಅಂತ ಹೇಳುತ್ತಾನೆ. ಅಂದರೆ ಇವರ ಮಾತುಕತೆ ಮತ್ತು ನೋಡಿದ್ದು ಕೇಳಿದ್ದು ಎರಡೂ ತನಗೆಷ್ಟು ಸಂತೋಷ ಕೊಟ್ಟಿದೆ ಅನ್ನೋದನ್ನು ವ್ಯಕ್ತಪಡಿಸ್ತಾನೆ. ಇಷ್ಟು ಹೇಳಿ ಕೊನೆಗೊಂದು ಮಾತು ಹೇಳ್ತಾನೆ, ಭಗವದ್ಗೀತೆ ಮುಗಿಯೋದು ಅದರಲ್ಲಿ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀರ್ವಿಜಯೋ ಭೂತಿರ್ಧ್ರುವ ನೀತಿರ್ಮತಿರ್ಮಮ.
ಎಲ್ಲಿ ಯೋಗೇಶ್ವರನಾದ krishna ಇದ್ದಾನೋ, ಎಲ್ಲಿ ಧನುರ್ಧರನಾದ ಅರ್ಜುನ ಇದ್ದಾನೋ, ಅಲ್ಲಿಯೇ ಸಂಪತ್ತು, ಅಲ್ಲಿಯೇ ವಿಜಯ ಮತ್ತು ಅಲ್ಲಿಯೇ ನಿಜವಾದ ನೀತಿ ಇರೋದು ಅಂತ ಹೇಳ್ತಾನೆ ಸಂಜಯ.
ಸಂಜಯ.
ಯತ್ರ ಯೋಗೇಶ್ವರ krishna ಯತ್ರ ಪಾರ್ಥೋ ಧನುರ್ಧರ. ಕೃಷ್ಣಾರ್ಜುನರು, ಯೋಗೇಶ್ವರನಾದ krishna, ಧನುರ್ಧಾರಿಯಾದ ಅರ್ಜುನ ಎಲ್ಲಿದ್ದಾರೋ ಅಲ್ಲಿಯೇ ಯಾವುದೇ ವಿಧದ ಸಂಪತ್ತಿರೋದಿದ್ರೂ ಅಲ್ಲೇನೆ, ಗೆಲುವಿರೋದು ಅಲ್ಲೇನೆ, ಧ್ರುವ ನೀತಿ ಅಂತ ಅಳಿಯದ ಒಂದು ನೀತಿ ಅಂತ ಇದ್ದರೆ ಅದಿರೋದು ಅಲ್ಲೇನೆ ಅಂತ. ಧ್ರುವ ಅಂತ ಹೇಳ್ತಾನೆ ನೀತಿಗೆ, ಅಂದರೆ ಅದು ಇವತ್ತಿನ ನೀತಿ ಅಂತಲ್ಲ ಅಂತ, ಅದು ನಿನ್ನೆಗೂ ಅದೇನೆ, ಇವತ್ತಿಗೂ ಅದೇನೆ, ನಾಳೆಗೂ ಅದೇನೆ ಅಂತ. ಈಗ krishna ಹೇಳಿದ ಗೀತೆಯ ಇಷ್ಟೂ ಅಂಶಗಳಿವೆಯಲ್ಲ, ಇದು ಯಾವತ್ತಿಗೂ ಸಮ್ಮತವಾದದ್ದು ಅಂತ. ಹಾಗಾಗಿ ಕೃಷ್ಣಾರ್ಜುನ ಇದ್ದಲ್ಲಿಯೇ ಅದು ಇರತ್ತೆ ಅನ್ನೋದು ಮತಿರ್ಮಮ, ನನ್ನ ನಿಲುವು ಅಂತ ಹೇಳಿ ನಿಲ್ಲಿಸ್ತಾನೆ.
ಭಾಳ ಚೆನ್ನಾಗಿ ಹೇಳಿದ್ನಲ್ಲ ಅವನು. ಅದು ಧೃತರಾಷ್ಟ್ರನಿಗೆ ಈ ಥರ ಹೇಳೋದಿದೆಯಲ್ಲ, ಅದು ಅಂದರೆ ಧೃತರಾಷ್ಟ್ರನಿಗೆ ಇದಕ್ಕಿಂತ ಮುಂಚೆ ಏನು ಯುದ್ಧದ ಕುರಿತಾಗಿ ಅಥವಾ ಬೇಡ ಅನ್ನೋದ್ರ ಕುರಿತಾಗಿ ಏನು ಹೇಳಿದಾನೆ ಅದನ್ನು ಇನ್ನೊಂದ್ಸಲ ಹೇಳ್ದಂಗೆ ಆಯಿತು.
ಹೌದು, ಇನ್ನೊಂದು ಸಲ ಹೇಳ್ದ. ಮತ್ತು ಭಾಳ ಸ್ಪಷ್ಟವಾಗಿ ನೀತಿ ಇರೋದು ಅಲ್ಲಿ, ಧರ್ಮ ಇರೋದು ಅಲ್ಲಿ, ನ್ಯಾಯ ಇರೋದು ಕೃಷ್ಣಾರ್ಜುನರಿದ್ದಲ್ಲೇ ಅನ್ನೋದನ್ನು ಹೇಳ್ದ ಅವನು ಅಂತ. ಯಾಕೆಂದರೆ ಇಷ್ಟು ಚಿಂತಿಸಿ, ಇಷ್ಟು ಯೋಚಿಸಿ, ಇಷ್ಟು ಆಳಕ್ಕಿಳಿದು ಇಬ್ಬರು ಕೆಲಸ ಮಾಡ್ತಾ ಇದ್ದಾರೆ ಅಂತ ಅಲ್ಲಿ ಈ ಕಡೆಯಲ್ಲಿ ಇದನ್ನೆಲ್ಲ ಯಾರು ಯೋಚನೆ ಮಾಡೋರಿದ್ದಾರೆ? ಇಡೀ ಬದುಕಿನ ಕುರಿತು, ಜಗತ್ತಿನ ಕುರಿತು, ಸೃಷ್ಟಿಯ ಕುರಿತು, ಒಬ್ಬ ಮನುಷ್ಯ ಹೇಗೆ ಬದುಕಬೇಕು ಅನ್ನೋದ್ರ ಕುರಿತು ಯೋಚನೆ ಮಾಡ್ಕೊಂಡು ಕೆಲಸ ಮಾಡ್ತಾರೆ ಅಲ್ಲಿರೋರು. ಅಲ್ಲಿರೋರು ಮುಂಚೂಣಿಯಲ್ಲಿರುವ ಕೃಷ್ಣಾರ್ಜುನರು ಅಂತ ಅಂದಾಗ ಇಲ್ಲಿ ಇಲ್ವೇ ಇಲ್ವಲ್ಲ, ಆ ಚಿಂತನೆಯೇ ಇಲ್ವಲ್ಲ ಅಂತ ಬಂದಾಗ ಅಲ್ಲೇ ಇರೋದು ಧರ್ಮ, ಅಲ್ಲೇ ಇರೋದು ನ್ಯಾಯ, ಅಲ್ಲೇ ಇರೋದು ನೀತಿ ಅಂತ
ಸೊ ಅಲ್ಲಿಗೆ ಭಗವದ್ಗೀತೆ ಮುಕ್ತಾಯಗೊಳ್ಳುತ್ತೆ.
ಮುಕ್ತಾಯ ಆಗತ್ತೆ.
ಸಂಜೆನ ಮಾತಿನ ಮೂಲಕನೇ
ಆ ಧೃತರಾಷ್ಟ್ರನ ಮಾತಿನ ಮೂಲಕ ಶುರುವಾಗತ್ತೆ, ಸಂಜಯನ ಮಾತಿನ ಮೂಲಕ ಮುಗಿಯುತ್ತೆ.
ಶುರುವಾಗುತ್ತೆ ಸಂಜೆ. ಸೊ ಅಲ್ಲಿಗೆ ಭಗವದ್ಗೀತೆಯ ಕೊನೆಯ ಪರ್ವ ಮೋಕ್ಷ ಸನ್ಯಾಸ ಯೋಗ ಮುಗಿಯೋದ್ರೊಂದಿಗೆ ಭಗವದ್ಗೀತೆ ಮುಕ್ತಾಯಗೊಳ್ಳುತ್ತೆ. 18 ಅಧ್ಯಾಯಗಳನ್ನ ಅತ್ಯದ್ಭುತವಾಗಿ, ಅತ್ಯಂತ ಸುಂದರವಾಗಿ ಮತ್ತು ವಿಸ್ತಾರವಾಗಿ ಅದಕ್ಕೇನು ಕೊಡಬೇಕಾಗಿದೆ ಅದನ್ನೆಲ್ಲವನ್ನು ಕೊಟ್ಟು ಸರ್ ಹೇಳಿದ್ದಾರೆ ಮತ್ತು ನೀವು ಕೇಳಿದಿರಿ. ನಿಮ್ಮೆಲ್ರಿಗೂ ಧನ್ಯವಾದಗಳು. ಮತ್ತು ನಮಗೆ ಇದು ಮಧ್ಯದಲ್ಲಿ ಸಾಕಷ್ಟು ಗ್ಯಾಪ್ಗಳು ಬಂದರೂ ಕೂಡ ನಿಲ್ಲಿಸದೆ ನಾವು ಮುಂದೆ ಬಂದ್ವಿ. ಸೊ ಮುಗೀತು ಅನ್ನೋ ಒಂದು ಸಮಾಧಾನ ಇದೆ, ಜೊತೆಗೆ ಮುಗೀತಲ್ಲ ಅನ್ನೋ ಒಂದು ಸಣ್ಣ ಒಂದು ಇದು ಕೂಡ ಇದೆ. ಯಾಕಂದರೆ ಎಷ್ಟೊಂದು ಅದ್ಭುತವಾದ ವಿಚಾರಗಳು ಬಂದವು. ಬಟ್ ನನಗನ್ಸೋದೇನಂತಂದರೆ ಸರ್, ಪರ್ಸ್ನಲ್ ನನಗನ್ಸೋದು ಇದು ಒಂದಕ್ಕೆಲ್ಲ ನಿಮ್ಮ ಮನಸ್ಸು ಒಳಗಡೆ ಹೋಗಲ್ಲ.
ಇಲ್ಲ ಇಲ್ಲ, ಹೋಗಲ್ಲ ಹೋಗಲ್ಲ.
ಈಗ ಯಾಕೆಂದರೆ ನಾನು ಹೊಸದಾಗಿ ಮತ್ತೊಂದು ಸಲ ಕೇಳಬೇಕನ್ನ ಕಾರಲ್ಲಿ ಹೋಗ್ಬೇಕಾದ್ರೆ ಕೇಳ್ತಿರ್ತೀನಿ, ಓ ಇದು ನಾನು ಫಸ್ಟ್ ಟೈಮ್ ಕೇಳ್ತಾ ಇದ್ದೇನೆ ಅಂತ ಅನ್ಸುತ್ತೆ ನನಗೆ ಅವಾಗಲೂ ಕೂಡ. ಸೊ ಹೀಗಾಗಿ ನೀವು ಮುಂಚೆ ಅಂದರೆ ಇದನ್ನು ಕೇಳಿದ ಮೇಲೂ ಕೂಡ ನೀವು ದಯವಿಟ್ಟು ಇನ್ನೊಂದು ಸಲ ಮೊದಲಿಂದನೂ ಕೇಳಿ. ಯಾಕೆಂದರೆ ಈಗ 18 ಅಧ್ಯಾಯಗಳು ನಿಮ್ಮ ಕಣ್ಣೆದುರುಗಡೆ ಇವೆ. 18 ಅಧ್ಯಾಯಗಳ ಪ್ಲೇಲಿಸ್ಟ್ ಕೂಡ ನಾವು ಮಾಡಿರ್ತೀವಿ. ಆ ಪ್ಲೇಲಿಸ್ಟನ್ನು ಒಂದು ಸಲ ಹಾಕೊಂಡ್ರೆ 18 ಅಧ್ಯಾಯಗಳ ಹತ್ತಾರು ಟಾಪಿಕ್ಗಳು ಅಂದರೆ 18 ಇಂಟು 4 ಅಂದರೆ ಎಷ್ಟಾಗುತ್ತೆ ಸರ್? ಸುಮಾರು ಒಂದು 80 ಎಪಿಸೋಡ್ ಆಲ್ಮೋಸ್ಟ್.
ಆಗತ್ತೆ, ಅಷ್ಟಾಗತ್ತೆ.
ಒಂದು 70ರಿಂದ 80 ಎಪಿಸೋಡ್ಗಳನ್ನ ನಾವು ಪ್ಲೇಲಿಸ್ಟ್ ಕೂಡ ಮಾಡಿದ್ವಿ. ಇದನ್ನು ಕೂಡ ನೀವು ದಯವಿಟ್ಟು ನೋಡಿ ಮತ್ತು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಇದನ್ನು ಶೇರ್ ಮಾಡಿ. ಬಹುಶಃ ಕನ್ನಡದಲ್ಲಿ ಭಗವದ್ಗೀತೆ ಇಷ್ಟು ಸುದೀರ್ಘವಾಗಿ ಒಂದೇ ಕಡೆ ಎಟ್ ಅ ಸ್ಟ್ರೆಚ್ ಬಹುಶಃ ಬಂದಿರೋದು ಬಹುಶಃ ಇದೇ ಮೊದಲನೇ ಬಾರಿಗೆ ಯೂಟ್ಯೂಬಲ್ಲಿ ಅಂತ ಹೇಳ್ತಾ ಇರೋದು. ಬೇರೆ ಬೇರೆ ಕಡೆ ಬೇರೆ ವಾಹಿನಿಗಳಲ್ಲಿ ಬಂದಿರಬಹುದು. ಸೊ ಅದನ್ನು ಸಾಧ್ಯ ಮಾಡಿಕೊಟ್ಟಂಥ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್ಗೆ ತುಂಬ ಧನ್ಯವಾದಗಳು sir. Thank you very much.
ನಮಸ್ತೆ.
ಸೊ ಯುದ್ಧದಲ್ಲಿ ಭೇಟಿಯಾಗೋಣ.
<laughs> ಹೌದೌದು.
ಸೊ ಯುದ್ಧ ಕಣದಲ್ಲಿ ಮತ್ತೆ ರಣರಂಗದಲ್ಲಿ ಭೇಟಿಯಾಗೋಣ. ಯೋಗೇಶ್ವರನಾದ krishna ಮತ್ತು ಧನುರ್ಧಾರಿಯಾದ ಅರ್ಜುನ ಒಂದು ಕಡೆ, ಇನ್ನೊಂದು ಕಡೆ ಕೌರವ ಪಾಳೆಯ, ದುರ್ಯೋಧನ ಪಾಳೆಯ. ಏನು ಆಗುತ್ತೆ, krishna ಏನು ಪಾತ್ರ ವಹಿಸ್ತಾನೆ, ಅದನ್ನು ಸವಿಸ್ತಾರವಾಗಿ ಮುಂದಿನ ದಿನಗಳಲ್ಲಿ ನೋಡೋಣ ಅಂತ ಹೇಳ್ತಾ ನಾನು ಇದನ್ನು ಮುಗಿಸ್ತಾ ಇದ್ದೀನಿ. ಅಗೇನ್ ಯಥಾ ಪ್ರಕಾರ ಶೇರ್ ಮಾಡಿ ಮತ್ತು ಕಮೆಂಟ್ಗಳನ್ನ ಮಾಡಿ ಮತ್ತು ಈ ಭಗವದ್ಗೀತೆಯ ಕುರಿತಾಗಿ ಏನೇ ಪ್ರಶ್ನೆಗಳಿದ್ರೂ ಕೂಡ ಅದನ್ನು ನೀವು ಯಾವುದೇ ಪ್ರಶ್ನೆಗಳಂದರೆ ಮೊದಲನೇ ಎಪಿಸೋಡಿಂದ ಭಗವದ್ಗೀತೆಯ ಕುರಿತ ಯಾವುದೇ ಪ್ರಶ್ನೆಗಳಿದ್ರೂ ಕೂಡ, ಯಾವುದೇ ಪರ್ವದ ಪ್ರಶ್ನೆಗಳಿದ್ರೂ ಕೂಡ ಅದನ್ನು ಕೇಳಿ ಅದನ್ನು ಉತ್ತರ ಕೊಡ್ತೀವಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ gaurish Akki studio, ನೋಡ್ತಾರೆ Mahabharata ರಹಸ್ಯಗಳು, the secrets of Mahabharata. ನಮಸ್ಕಾರ, thank you. Mahabharat ದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು CA Dayanand Bongale stock market training institute, Rajajinagar, Bengaluru.